ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಎಲ್ಲಿವರೆಗೆ ಮನುಷ್ಯ ಭಗವನ್ ಮಾರ್ಗದೊಳಗೆ ಬರಂಗಿಲ್ಲ, ಅಲ್ಲಿವರೆಗೆ ಶಾಂತಿ ಸಮಾಧಾನ ಸಿಗಂಗಿಲ್ಲ. ಪರಮಾತ್ಮನ ಅರಿವು ಅನುಭವ ಆಗಲಾರ್ದೇನೆ ಜನ್ಮಕ್ಕೆ ಯಾವ ಅರ್ಥನೂ ಇಲ್ಲ. ಅದರ ಸಲುವಾಗಿ ಬಸವಣ್ಣನವರು ಕೂಡಲ ಸಂಗಮ ದೇವನ ಅರಿವಡೆ ಶರಣರ ಸಂಘವೇ ಮೊದಲು. ನಿನ್ನ ಬದುಕಿನೊಳಗೆ ಶಾಂತಿ ಸಮಾಧಾನ ಆನಂದ ಬೇಕಂತ ಇಚ್ಛಾ ಇತ್ತು ಅಂದ್ರ ನೀನು ಭಗವಂತನ ಅರಿವು ಅನುಭವ ಮಾಡ್ಕೋ. ಆ ಭಗವಂತನ ಅರಿವು ಅನುಭವ ಆಗಬೇಕು ಅಂದ್ರ ಭಗವದ್ ಜ್ಞಾನವುಳ್ಳ ಮಹಾಪುರುಷರನ್ನ ಆಶ್ರಯಿಸು. ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ, ಸಾಧು ಸಂಘವಾಗಲಿ. ಪ್ರಪಂಚದೊಳಗ ಎಲ್ಲಕ್ಕಿಂತ ಶ್ರೇಷ್ಠವಾದದು ಸತ್ಸಂಗತಿ. ಅದರ ಮಹತ್ವವನ್ನು ಶಾಸ್ತ್ರದೊಳಗ ಬಹಳ ವರ್ಣನ ಮಾಡ್ಕೊಂಡು ಬಂದಿದ್ದಾರೆ, ಬಹಳ ವರ್ಣನ ಮಾಡ್ಕೊಂಡು ಬಂದಿದ್ದಾರೆ. ಶ್ರೀಮದ್ ಭಾಗವತ ಗ್ರಂಥದೊಳಗೆ ಏಕಾದಶ ಸ್ಕಂದದೊಳಗೆ ಉದ್ಧವನನ್ನ ಕುರಿತು ಶ್ರೀಕೃಷ್ಣ ಪರಮಾತ್ಮ ಬಹಳ ಸುಂದರವಾದ ಮಾತನ್ನ ಹೇಳಿ, ನ ಮಾಂ ರೋಧಯತಿ ಯೋಗೋ ಸಾಂಖ್ಯೋ ಆಜ್ಯಯ. ಬಹಳ ದೊಡ್ಡ ಶ್ಲೋಕದ. ಯೋಗದಿಂದಾಗಲಿ, ಸಾಂಖ್ಯಶಾಸ್ತ್ರದಿಂದಾಗಲಿ, ಯಜ್ಞ ಯಾಗಾದಿಗಳಿಂದಾಗಲಿ ಅಷ್ಟು ಬೇಗ ನಾ ಸಿಗಂಗಿಲ್ಲ, ಸತ್ಸಂಗದೊಳಗೆ ನಾ ಸದಾ ಸುಲಭವಾಗಿ ಪ್ರಾಪ್ತ ಆಗ್ತೀನಿ ಅಂತ ಸ್ವತಃ ಪರಮಾತ್ಮನ ಮಾತದ. ಭಗವಂತನ ಜ್ಞಾನ ಆಗಬೇಕು ಅಂದ್ರೆ ಬಲ್ಲ ಜ್ಞಾನಿಗಳ ಸಂಘ ಮಾಡಲೇಬೇಕು. ಅದರ ಸಲುವಾಗಿ ಇವತ್ತು ಚಿಂತನೆಗಾಗಿಟ್ಟುಕೊಂಡಿರುವ ವಿಷಯ ಸರ್ಪಭೂಷಣ ಶಿವಯೋಗಿಗಳ ಕೈವಲ್ಯ ಕಲ್ಪವಲ್ಲರಿಯ ಒಂದು ಪದ್ಯ. ಬಹಳ ಸುಂದರವಾಗಿರುವ ಮಾತನ್ನ ಹೇಳ್ತಾ ಅದರಲ್ಲಿ, ಬೇಡಿ ಕೊಂಬುವೆ ನಭವ, ಹೇ ಪರಮಾತ್ಮ, ನಿನ್ನ ಚರಣದಲ್ಲಿ ನಾ ಬೇಡ್ತಾ ಇದ್ದೀನಿ, ನೀ ನನಗೆ ವರ ಕೊಡು. ಪ್ರಪಂಚದೊಳಗ ಪರಮಾತ್ಮನಂತ ದಾನಿ ಯಾರೂ ಇಲ್ಲ. ಪರಮಾತ್ಮನಿಗೆ ಔಡರ ದಾನಿ ಅಂತ ಕರೀತಾರ. ಬಸವಣ್ಣನವರು ಪರಮಾತ್ಮನಿಗೆ ಮಹಾದಾನಿ ನಮ್ಮ ಕೂಡಲ ಸಂಗಮ ದೇವರು. ಪ್ರಪಂಚದೊಳಗ ಯಾರೇ ದಾನಿಯಾದರಂದರೂ ಸಹಿತ ಮಹಾದಾನಿ ಪರಮಾತ್ಮ ಆದಾನ. ಪರಮಾತ್ಮನಕ್ಕಿಂತ ಹೆಚ್ಚಿನ ದಾನಿ ಯಾರು ಇಲ್ಲ. ಯಾರಿಗೆ ಬೇಡಬೇಕು ಅಂದ್ರೆ ಪರಮಾತ್ಮನಿಗೆ ಬೇಡಬೇಕು. ಅದಕ್ಕೆ ಶರಣ ಹೇಳಿದ್ರು, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ ಒಡೆಯನ ಬೇಡುವೆ, ಒಡೆಯಂಗ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ನಮ್ಮ ಕೂಡಲ ಸಂಗಮ ದೇವರು. ಪರಮಾತ್ಮನಿಗೆ ಬೇಡಬೇಕು, ಪರಮಾತ್ಮನಿಗೆ ಬೇಡಬೇಕು. ಪರಮಾತ್ಮನಿಗೆ ಏನು ಬೇಡಬೇಕು ಅನ್ನೋದು ಗೊತ್ತಿರ್ಬೇಕು ಮನುಷ್ಯ. ಏನಾರ ಬೇಡದಲ್ಲ, ಏನೇನಾರ ಬೇಡದಲ್ಲ, ಬೇಡದಿದ್ದರೆ ಹೆಂಗೆ ಬೇಡಬೇಕು? ಆ ಮನುಷ್ಯನ ಜನ್ಮನೇ ಧನ್ಯ ಆಗಬೇಕು.
ಸಣ್ಣ ಸಣ್ಣ ಬೇಡಿಕೆಗಳು ಪರಮಾತ್ಮನ ಮುಂದಿಟ್ಟು ಹಾಳಾಗಿ ಹೋಗೋದಕ್ಕಿಂತ ಪರಮಾತ್ಮನ ಎದುರು ಒಂದು ಇಂಥ ಬೇಡಿಕೆ ಇಡಬೇಕು. ಒಮ್ಮ ಪರಮಾತ್ಮ ಅದನ್ನು ಕೊಟ್ಟ ಅಂದ್ರ ಜನ್ಮ ಮರಣಗಳ ನಿವೃತ್ತಿ ಆಗ್ಬೇಕು, ಜನ್ಮ ಧನ್ಯ ಆಗ್ಬೇಕು. ನಮಗ್ ಬೇಡ್ಲಾಕು ಬರಂಗಿಲ್ಲ ಅಂತ ತಿಳ್ಕೊಂಡೆ ಶ್ರೀಮನ್ ನಿಜಗುಣ ಶಿವಗಳು ಕೈವಲ್ಯ ಪದ್ಧತಿಯೊಳಗ ಬಹಳ ಸುಂದರವಾಗಿ 19ನೇ ಪದ್ಯದೊಳಗ ನೀತಿಕ್ರಿಯಾಚಾರ್ಯ ಸ್ಥಳದೊಳಗ ಬೇಡುವೆ ನಭವ ನಿಮ್ಮನು ಭವ ಭವದೊಳು ಮಾಡೆನ ಒಲಿದು ಸುಗುಣ ಸಂತತಿಯನು, ಎಡರಡಿಸಿದ ವೇಳೆಯೊಳು ಧೈರ್ಯವನು, ಸಿರಿವಡೆದು ಜೀವಿಸಿಯೊಡೆಯೋಳು ವಿನಯವನು ಬಹಳ ಉದ್ದಕ್ಕೆ ಪಟ್ಟಿ ಮಾಡಿದ್ದಾರೆ ಪರಮಾತ್ಮನಿಗೆ ಏನು ಬೇಡಬೇಕು ಅಂತ. ಅದರ ಸಲುವಾಗಿ ಇಲ್ಲಿ ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಹೇಳ್ತಾ ಮಹಾನುಭಾವರಾಗಿರುವ ಸರ್ಪಭೂಷಣ ಶಿವಯೋಗಿಗಳು ತನ್ನ ಆರಾಧ್ಯ ದೈವವಾಗಿರುವ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದಾರ. ಹೇ ಪರಮಾತ್ಮ, ಶರೀರವಿರುವ ತನಕ ಅರಿತವರ ಸಂಘವನ್ನೇ ಕೊಡು. ಪರಮಾತ್ಮನಿಗೆ ಕೇಳ್ತಾ ಇದಾರ, ಹೇ ದೇವಾ, ನಾನು ಬದುಕಿರುವ ತನ, ಈ ಶರೀರದೊಳಗ ಪ್ರಾಣ ಇರುತನ. ಬಹಳ ಚಂದ ಹೇಳಿಲ್ಲ ಅಕ್ಕ ಮಹಾದೇವಿ ತಾಯಿ ಒಂದು ಕಡೆ ಅಲ್ಲಮಾ ಪ್ರಭುದೇವರಿಗೆ ಕಲ್ಯಾಣದ ಅನುಭವ ಮಂಟಪದೊಳಗ ಈ ಮಾತನ್ನ ಹೇಳ್ತಾ ಇದ್ದಾಳ. ನೀ ಕೊಟ್ಟ ಆಯುಷ್ಯ ಉಳ್ಳನ್ನ ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆಯುವೆನು ಪ್ರಭುವೇ. ನೀ ಕೊಟ್ಟ ಆಯುಷ್ಯನ ಎದ್ರೊಳಗ ಕಳೀತೀನಿ ಅಂದ್ರೆ ಸಂತರ ಸಂಘದೊಳಗ ಕಳೀತೀನಿ. ಸಂತರ ಸಂಘದ ಮಹತ್ವ ಬಹಳ ದೊಡ್ಡದದ.